ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈ ದಿನ ಮಹಾಲಯದ ಶರಣರತ್ನಗಳು ಒಂದು ಕಾರ್ಯಕ್ರಮದ ಆರನೇ ದಿನ. ಪ್ರಥಮದಲ್ಲಿ ಗುರು ಬಸವಣ್ಣನವರು, ದ್ವಿತೀಯದಲ್ಲಿ ಚನ್ನಬಸವಣ್ಣ, ತೃತೀಯದಲ್ಲಿ ಅಲ್ಲಮಪ್ರಭುದೇವರು, ಚತುರ್ಥಿಯಲ್ಲಿ ಸಿದ್ದರಾಮೇಶ್ವರರು, ಪಂಚಮಿಯಂದು ಅಕ್ಕ ಮಹಾದೇವಿ ತಾಯಿಯವರು, ಈಗ ಷಷ್ಠಿ ಎಂದು ವೀರಮಾತೆ ಅಕ್ಕನಾಗಲಾಂಬಿಕೆ. ಇವರು ಗುರು ಬಸವಣ್ಣನವರ ಹಿರಿಯ ಸಹೋದರಿ. ಇದು ಎಲ್ಲರಿಗೆ ಗೊತ್ತಿರುವ ವಿಷಯ. ಇಲ್ಲಿ ಗುರು ಬಸವಣ್ಣನವರು ಮೊದಲಿನ ಅವರ ಒಂದು ಸಂಪ್ರದಾಯದಂತೆ ಪುರುಷನಿಗೆ ಮಾತ್ರ ಜನ್ನಿವಾರನ ಕೊಡಬೇಕು, ಹೆಣ್ಣಿಗೆ ಅಲ್ಲಿ ದೀಕ್ಷೆ ಇಲ್ಲ, ಅಲ್ಲಿ ಉಪನಯನ ಇಲ್ಲ ಅಂತ ಹೇಳಿ ಆ ಮನೆಯವರು ಹೇಳಿದಾಗ, ಅಲ್ಲಿ ಗುರು ಬಸವಣ್ಣನವರು ಅಕ್ಕನಿಗಿಲ್ಲದ ಜನಿವಾರ ಎನಗೇಕೆ ಅಂತ ಹೇಳಿ ಗುರು ಬಸವಣ್ಣನವರ ಒಂದು ಹೊಸ ಕ್ರಾಂತಿ ಅಲ್ಲಿಂದನೇ ಪ್ರಾರಂಭ ಆಗ್ತದೆ. ತಮ್ಮ ಮನೆಯಿಂದನೇ ತಮ್ಮ ಅಕ್ಕನನ್ನು ನೋಡಿ ಅಲ್ಲಿಂದನೇ ಹೆಣ್ಣಿಗಾಗಿ ಅವರು ಒಂದು ಹೆಣ್ಣಿನ ಶೋಷಣೆಯನ್ನು ತಪ್ಪಿಸಬೇಕು ಅಂತ ಹೇಳಿ ಮನೆ ಬಿಟ್ಟು ಹೊರಡ್ತಾರೆ. ಅಕ್ಕನಿಗಿಲ್ಲದ ಜನಿವಾರ ಎನಗೇತಕ್ಕೆ ಅಂತ ಹೇಳಿ ಅಲ್ಲಿ ಬಿಟ್ಟು ಕೂಡಲ ಸಂಗಮಕ್ಕೆ ಬರ್ತಾರೆ. ಅವರ ಜೊತೆ ಜೊತೆಗೆ ಅಲ್ಲಿ ತಂದೆ ತಾಯಿಗಳು ಏನೇ ಹೇಳಿದರೂ ಸಹಿತಕ್ಕೆ ಗುರು ಬಸವಣ್ಣನವರು ಒಂದು ಬೆಂಗಾವಲಾಗಿ ನಿಂತವರು ಯಾರಂದರೆ ಅಕ್ಕನಾಗಲಾಂಬಿಕಾ ತಾಯಿ. ಗುರು ಬಸವಣ್ಣನವರು ಯಾವುದೇ ಒಂದು ದಿಟ್ಟ ಹೆಜ್ಜೆಯನ್ನು ಇಟ್ಟಾಗ, ಅದಕ್ಕೆ ಹೊಸ ಹೆಜ್ಜೆಯನ್ನು ಇಟ್ಟಾಗ, ಹೊಸತನ್ನು ಪ್ರಯೋಗ ಮಾಡಿದಾಗ ಅದಕ್ಕೆ ಬೆಂಗಾವಲಾಗಿ ಅದಕ್ಕೆ ಒಂದು ಸ್ಫೂರ್ತಿದಾಯಕ ನುಡಿಗಳನ್ನು ಹೇಳುತ್ತಾ ಒಂದು ಧೈರ್ಯ ಮತ್ತು ಸ್ಥೈರ್ಯ ಒಂದು ತುಂಬಿದವರು ಯಾರು ಅಂತ ಕೇಳಿದ್ರೆ ಅಕ್ಕನಾಗಲಾಂಬಿಕ ತಾಯಿ. ಅಕ್ಕನಾಗಲಾಂಬಿಕ ತಾಯಿ ಅವಳು ಗುರು ಬಸವಣ್ಣನವರ ಹೆತ್ತ ತಾಯಿಯೂ ಸಹಿತ ಆಗಿದ್ದರು. ಯಾಕಂತ ಕೇಳಿದರೆ ಅಲ್ಲಿ ತಂದೆ ತಾಯಿಗಳನ್ನು ಬಿಟ್ಟ ನಂತರ ಅವರಿಗೆ ಒಂದು ತಾಯಿತನದ ಮಾರ್ಗದರ್ಶನವನ್ನು, ತಾಯಿಯಾಗಿ ಮಾರ್ಗದರ್ಶನವನ್ನು ತೋರಿದವರು ಅಕ್ಕನಾಗಲಾಂಬಿಕ ತಾಯಿ. ಹಾಗೆ ಚಿನ್ಮಯ ಜ್ಞಾನಿ ಚನ್ನಬಸವಣ್ಣನವರ ತಾಯಿನೂ ಸಹ. ಇಲ್ಲಿ ಲಿಂಗಾಯತ ಧರ್ಮದಲ್ಲಿ ಕೆಲವು ಪ್ರಮುಖ ಘಟ್ಟಗಳು ನಾವು ನೋಡ್ತಾ ಬರ್ತಾ ಇದ್ದೇವೆ. ಮೊದಲಿಗೆ ಗುರು ಬಸವಣ್ಣನವರು ಮನೆಯಿಂದ ಹೊರಗೆ ಬಂದಿದ್ದು, ಕೂಡಲ ಸಂಗಮದಲ್ಲಿ ಆ ಸೃಷ್ಟಿಕರ್ತ ಪರಮಾತ್ಮನ ಆದಂಥ ಆತನ ಕುರುಹಾದಂಥ ಇಷ್ಟಲಿಂಗವನ್ನು ನಮಗೆ ಕೊಡಮಾಡಿದ್ದು, ಆನಂತರ ಕಲ್ಯಾಣಕ್ಕೆ ಬಂದು ಅನುಭವ ಮಂಟಪ ಹಾಗೆ ಮಹಾಮನೆಯನ್ನು ಕಟ್ಟಿ ಅಲ್ಲಿ ಅನೇಕ ದಾರ್ಶನಿಕರನ್ನು ಮುಮುಕ್ಷುಗಳನ್ನು ತಮ್ಮಳಿಗೆ ಸೆಳೆದುಕೊಂಡು ಅಲ್ಲಿ ಅನುಭವ ಮಂಟಪದಲ್ಲಿ ವಚನ ಸಾಹಿತ್ಯ ಅಲ್ಲಿ ಆವಿರ್ಭವಿಸಿತದು. ಎಲ್ಲ ಶರಣರು ಕೂಡಿ ಅಲ್ಲಿ ವಚನ ಸಾಹಿತ್ಯವನ್ನು ಸಂಗ್ರಹವನ್ನು ಮಾಡಿದಂಥ ಒಂದು ಘಟ್ಟ. ಮುಂದೆ ಹರಳಯ್ಯ ಮಧುವಯ್ಯ ಶೀಲವಂತರ ಮಕ್ಕಳಿಗೆ ಅಲ್ಲಿ ಏನು ಮದುವೆ ಮಾಡಿಸುವ ಒಂದು ವ್ಯವಸ್ಥೆಯಾದಾಗ ಆ ಸಂಪ್ರದಾಯವಾದಿಗಳು ಸಿಡಿದೆದ್ದು ಬಸವಣ್ಣನವರಿಗೆ ಒಂದು ಗಡಿಪಾರನ್ನು ವಹಿಸಿ ಮುಂದೆ ಆ ವಚನ ಸಾಹಿತ್ಯವನ್ನು, ಈ ವಚನ ಸಾಹಿತ್ಯ ಇದ್ದರೆ ಈ ಹಳೆಯ ಧರ್ಮ ಅಂತ ಏನು ಇವಾಗ ಹೇಳ್ತದಲ್ಲ, ಅದು ಪುರೋಹಿತಶಾಹಿಗಳು ವೈದಿಕರು ಏನು ಹೇಳ್ತಾ ಬರ್ತಾರಲ್ಲ ಅಂಥ ಒಂದು ಧರ್ಮಕ್ಕೆ ಉಳಿಗಾಲ ಇಲ್ಲ ಈ ವಚನ ಸಾಹಿತ್ಯ ಇದ್ದರೆ ಅಂತೇಳಿ ಅದನ್ನೇನು ಸುಟ್ಟು ಹಾಕಬೇಕು ಅನ್ನುವಂಥ ಒಂದು ವ್ಯವಸ್ಥೆಯಲ್ಲಿ ಬಂದಾಗ ಇಲ್ಲಿ ನಮಗೆ ಪ್ರಮುಖವಾಗಿ ಇಬ್ಬರು ಶರಣರು, ಅಕ್ಕ ನಾಗಲಾಂಬಿಕಾ ಮತ್ತು ಮಡಿವಾಳ ಮಾಚಿ ತಂದೆಗಳು, ಇವರ ಒಂದು ಮತ್ತು ಚನ್ನಬಸವಣ್ಣನವರು, ಇವರ ನೇತೃತ್ವದಲ್ಲಿ ಅಲ್ಲಿ ವಚನ ಸಾಹಿತ್ಯವನ್ನು ಎಷ್ಟು ಸಾಧ್ಯ ಐತೆ ಅಷ್ಟು ನಾವು ರಕ್ಷಣೆ ಮಾಡಬೇಕು ಅಂತ ಹೇಳಿ ಅಲ್ಲಿ ಅಕ್ಕನಾಗಲಾಂಬಿಕಾ ತಾಯಿ ಕೇವಲ ಒಂದು ಹೆಣ್ಣು ಅಂತ ತಿಳ್ಕೊಳ್ಳುವ ಹಾಗಿಲ್ಲ. ಯಾಕಂದರೆ ಅಲ್ಲಿ ಖಡ್ಗವನ್ನು ಹಿಡಿದು ಆ ಬಿಜ್ಜಳನ ಸೈನ್ಯದೊಡನೆ ಹೋರಾಟ ಮಾಡಿ ವಚನ ಸಾಹಿತ್ಯವನ್ನು ಉಳಿವೆಯಂತಹ ದುರ್ಗಮ ಅರಣ್ಯದಲ್ಲಿ ಅದನ್ನು ರಕ್ಷಣೆ ಮಾಡಿ ಮತ್ತು ಶರಣರ ಮನೆ ಮನೆಗಳಿಗೆ ಅದನ್ನು ಇಟ್ಟು ಕೊಟ್ಟು ಹೋದಂಥ ಮಹಾತಾಯಿ. ಇವತ್ತು ನಾವು ಒಂದು ವಿಚಾರವನ್ನು ಮಾಡಬೇಕು. ನಮಗೇನಾದರೂ ಇವತ್ತು ಕೊರಳಲ್ಲಿ ಕಟ್ಟಿಕೊಳ್ಳೋದಕ್ಕೆ ಲಿಂಗ ಮತ್ತು ನಾವೇನು ಧರ್ಮ ಸಂಹಿತೆ ಅಂತ ಏನು ಹೇಳ್ತೇವೆ ಇಲ್ಲ, ಆ ವಚನ ಸಾಹಿತ್ಯ ನಮಗೇನಾದರೂ ದೊರಕಿತ್ತು ಅಂತ ಕೇಳಿದರೆ ಅದಕ್ಕೆ ಮೂಲ ಕಾರಣ ಅಕ್ಕನಾಗಲಾಂಬಿಕ. ಒಂದು ವೇಳೆ ಆ ತಾಯಿ ಒಂದು ವೇಳೆ ವಚನ ರಕ್ಷಣೆಗೆ ಮುಂದಾಗದೆ ಹೋಗಿದ್ದರೆ ಇವತ್ತು ಲಿಂಗಾಯತ ಧರ್ಮ ನಶಿಸಿ ಹೋಗಿಬಿಡ್ತಾ ಇತ್ತು, ಅದಕ್ಕೆ ಉಳಿಗಾಲನ ಇರಲಿಲ್ಲ.
ಈಗ 800-900 ವರ್ಷಗಳಾದರೂ ಸಹಿತ ಅದು ಧರ್ಮ ಉಳ್ಕೊಂಡು ಬಂದಿದೆ ಅಂದರೆ ಆ ತಾಯಿಯ ಒಂದು ಮಹಾತ್ಯಾಗ ನಾವಲ್ಲಿ ಕಾಣಬಹುದು. ಅಂತಹ ವಚನ ಸಾಹಿತ್ಯವನ್ನು ಇಟ್ಟುಕೊಂಡು ತಮ್ಮ ಪ್ರಾಣವನ್ನೇ ಲೆಕ್ಕಿಸದೆ ತ್ಯಾಗ ಮಾಡಿ ಅದನ್ನು ಮುಂದಿನ ಪೀಳಿಗೆಗಾಗಿ, ಮುಂದಿನ ಜನಾಂಗಕ್ಕಾಗಿ ಅದನ್ನು ರಕ್ಷಿಸಿಕೊಡಬೇಕು ಅಂತ ಹೇಳಿ ಅಷ್ಟು ಹೋರಾಟ ಮಾಡಿದಂಥ ಮಹಾತಾಯಿಯನ್ನು ನೆನೆಸುವುದನ್ನು ಬಿಟ್ಟು ಅಂಥ ಮಹಾತಾಯಿಯ ಒಂದು ಪೂಜೆ, ಪ್ರಾರ್ಥನೆ, ಒಂದು ಜೀವನ ಚರಿತ್ರೆಯನ್ನು ನಾವು ತಿಳ್ಕೊಳ್ಳದೆ ಈಗೂ ಸಹಿತಕ್ಕೆ ನಮ್ಮ ಲಿಂಗಾಯತರು ಗುಡಿ ಗುಂಡಾರಗಳಿಗೆ ಹೋಗ್ತಾರೆ, ಬನ್ನಿ ಗಿಡಕ್ಕೆ ಹೋಗ್ತಾರೆ. ಅಲ್ಲಿ ಏನು ಅವರಿಗೆ ದೊರಕ್ತತಿ? ಅಲ್ಲಿ ಗುರು ಬಸವಣ್ಣ ಹೇಳು, ಬತ್ತುವ ಜಲವ ಒಣಗುವ ಮರವ ನೆಚ್ಚಿದವರು ನಿಮ್ಮ ನೆತ್ತ ಬಲ್ಲರು ಅನ್ನುವ ಹಾಗೆ ಅಲ್ಲಿ ಏನು ದೊರಕದೇ ಹೋದರೂ ಸಹಿತಕ್ಕೆ ಮತ್ತೆ ಅಲ್ಲಿ ತಿರುಗಿ ತಿರುಗಿ ಅಲ್ಲಿ ಹೋಗ್ತಾರೆ. ಆದರೆ ನಾವು ಶರಣರನ್ನು ಹಿಡಿದಾಗ, ಶರಣರನ್ನು ನಂಬಿದಾಗ, ಶರಣರನ್ನು ನೆಚ್ಚಿದಾಗ ಅಲ್ಲಿ ನಮಗೆ ದೊರಕೋದೇನು? ವಚನ ಸಾಹಿತ್ಯ. ವಚನ ಸಾಹಿತ್ಯದಂಥ ಅಮೃತ ನಮಗೆ ಸಿಗ್ತಾಯಿದೆ. ಆ ಅಮೃತವನ್ನು ನಾವು ಕುಡಿದಾಗ ನಮ್ಮ ಬದುಕನ್ನು ನೆಮ್ಮದಿಯಿಂದ, ಸಂತೋಷದಿಂದ, ಆನಂದದಿಂದ ನಾವು ಕಳೆಯೋದಕ್ಕೆ ಒಂದು ಅವಕಾಶ ಅಲ್ಲಿ ನಮಗೆ ದೊರಕ್ತದೆ. ಅದಕ್ಕೋಸ್ಕರ ನಾವು ಮತ್ತೆ ಅನ್ಯ ಪೂಜೆಯಲ್ಲಿ ತೊಡಗಿಕೊಳ್ಳದೆ ನಮಗಾಗಿ ತಮ್ಮ ಪ್ರಾಣವನ್ನು ಕೊಟ್ಟು ವಚನ ಸಾಹಿತ್ಯವನ್ನು ರಕ್ಷಣೆ ಮಾಡಿ ನಮಗಾಗಿ ಕೊಟ್ಟು ಹೋದಂಥ ಮಹಾನ್ ಮಹಾನ್ ಶರಣರನ್ನು ನಾವು ನೆನೆಸೋಣ, ಅವರನ್ನು ಪೂಜಿಸೋಣ, ಅವರ ಒಂದು ಪ್ರಾರ್ಥನೆಯನ್ನು ಮಾಡೋಣ, ಅವರ ಜೀವನವನ್ನು ನಾವು ಅರಿಯೋಣ. ಹಾಗೆ ಈ ದಿನ ಆರನೇ ದಿನ ಶರಣ ರತ್ನಗಳು ಅನ್ನುವಂಥ ಕಾರ್ಯಕ್ರಮದ ನಿಮಿತ್ತ ಅಕ್ಕ ನಾಗಲಾಂಬಿಕಾ ತಾಯಿಯ ಈ ದಿನದಂದು ನಾವು ಆಚರಣೆ ಮಾಡುವುದರಿಂದ ಆ ತಾಯಿಯ ಕೃಪೆ, ಆ ತಾಯಿಯ ಒಂದು ಆಶೀರ್ವಾದ ಎಲ್ಲರಿಗೆ ಸಿಗಲಿ, ಆ ತಾಯಿ ನಮಗೆ ಅನುಗ್ರಹವನ್ನು ನೀಡಲಿ ಅಂತ ಹೇಳುತ್ತಾ ನನ್ನ ನುಡಿಗೆ ವಿರಾಮ ಕೊಡ್ತಾ ಇದ್ದೇನೆ. ಶರಣು ಶರಣಾರ್ಥಿ.